ವಿ ಎಸ್ ಕೆ ವಿಶ್ವವಿದ್ಯಾಲಯವು ಪ್ರತಿ ವರ್ಷವೂ ಕೂಡ ವಿದ್ಯಾರ್ಥಿಗಳಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆ ಕ್ರಿಯೇಟ್ ಮಾಡ್ತಾನೆ ಇದೆ. ಇದೆ. ಶುಲ್ಕ ಕೂಡ ಅಧಿಕವಾಗಿ ಹೆಚ್ಚಾಗ್ತಾ ಇದೆ.
ವಿದ್ಯಾರ್ಥಿಗಳಿಗೆ ಇವತ್ತು ಅಂಕಪಟ್ಟಿ ಮತ್ತು ಪಾಸಿಂಗ್ ಸರ್ಟಿಫಿಕೇಟ್ ಮತ್ತು ಘಟಿಕೋತ್ಸವ ಪ್ರಮಾಣ ಪತ್ರವನ್ನು ವಿಶ್ವವಿದ್ಯಾಲಯ ನೀಡುವುದಿಲ್ಲ.
ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಹಣವನ್ನು. ನಮಸ್ಕಾರ. ವಿ ಎಸ್ ಕೆ ವಿಶ್ವವಿದ್ಯಾಲಯವು ಪ್ರತಿ ವರ್ಷವೂ ಕೂಡ ವಿದ್ಯಾರ್ಥಿಗಳಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆ ಕ್ರಿಯೇಟ್ ಮಾಡ್ತಾನೆ ಇದೆ. ಈಗ ಬಹುತೇಕ ವಿದ್ಯಾರ್ಥಿಗಳಿಗೆ ಅಂಕಪಟ್ಟಿ ಮತ್ತು ಪಾಸಿಂಗ್ ಸರ್ಟಿಫಿಕೇಟ್ ಅನ್ನು ಕೊಟ್ಟಿಲ್ಲ. ಹಾಗೇನೆ ಹಿಂದಿದ್ದಂಥ ವಿದ್ಯಾರ್ಥಿಗಳಿಗೆ ತತ್ಸಮಾನ ಕೋರ್ಸ್ಗಳಿಗೆ ತತ್ಸಮಾನ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ. ಬಹುತೇಕ ವಿದ್ಯಾರ್ಥಿಗಳಿಗೆ ಇಲ್ಲಿ ತೊಂದರೆ ಆಗ್ತಾ ಇದೆ. ಶುಲ್ಕ ಕೂಡ ಅಧಿಕವಾಗಿ ಹೆಚ್ಚಾಗ್ತಾ ಇದೆ. ಮತ್ತೆ ಕಾನ್ವಿಕೇಶನ್ ಸರ್ಟಿಫಿಕೇಟ್ಗೆ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಹಣವನ್ನು ಪಿ- ನಿಗದಿ ಮಾಡಿದ್ದಾರೆ. ಸೊ ಹಾಗಾಗಿ ಈ ಎಲ್ಲ ಸಮಸ್ಯೆಗಳನ್ನ ಇಟ್ಕೊಂಡು ಇವತ್ತು ವಿ ಎಸ್ ಕೆ ವಿಶ್ವವಿದ್ಯಾಲಯದ ಮುಂದೆ ಎಸ್ ಎಫ್ ಐನ ನೇತೃತ್ವದಲ್ಲಿ ಒಂದು ಪ್ರೊಟೆಸ್ಟನ್ನು ಮಾಡಿರೋದ್ರಿಂದ, ಈಗ ತಕ್ಷಣದಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳಿಗೆ ಪಾಸಿಂಗ್ ಸರ್ಟಿಫಿಕೇಟು ಮತ್ತು ಅಂಕಪಟ್ಟಿಯನ್ನು ಕೊಡಬೇಕು ಅಂತ ಹೇಳಿದೀವಿ, ಅವ್ರಿಗೆ ಕೊಡಲಿಕ್ಕೆ ಈಗ ಆಲ್ರೆಡಿ ವಿಶ್ವವಿದ್ಯಾಲಯ ತಯಾರಾಗಿದೆ. ಹಾಗಾಗಿ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳು ಯಾರ್ಯಾರಿಗೆಲ್ಲ ಪಾಸಿಂಗ್ ಸರ್ಟಿಫಿಕೇಟು ಮತ್ತು ಕಾನ್ವಿಕೇಶನ್ ಸರ್ಟಿಫಿಕೇಟ್ ಸಂಬಂಧಪಟ್ಟಂಗೆ, ಹಾಗೆಯೇ ಅಂಕಪಟ್ಟಿ ಯಾರು ಬಾಕಿ ಇದಾವೋ ಅವರೆಲ್ಲರೂ ಕೂಡ ಎಸ್ ಎಫ್ ಐನ ಮುಖಂಡರನ್ನ ಸಂಪರ್ಕ ಮಾಡಿದ್ರೆ, ಸೊ ಅವ್ರು ನಿಮಗೆ ಮಾಹಿತಿಯನ್ನು ಕೊಡ್ತಾರೆ. ಕೂಡಲೇ ಎಷ್ಟೆಲ್ಲ ವಿದ್ಯಾರ್ಥಿಗಳು ನಮ್ಮ ವಿ ಎಸ್ ಕೆ ವ್ಯಾಪ್ತಿಯಲ್ಲಿ ಇದ್ದೀರಿ, ಅವರೆಲ್ಲರೂ ಕೂಡ ನನಗೆ ಸಂಪರ್ಕಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ನನ್ನ ಹೆಸರು ದೊಡ್ಡ ಬಸವರಾಜು, ಎಸ್ ಎಫ್ ಐ ರಾಜ್ಯ ಉಪಾಧ್ಯಕ್ಷರು.
ಗಣೇಶ್ ಕಡಗದ್, ಎಸ್ ಎಫ್ ಐನ ರಾಜ್ಯ ಉಪಾಧ್ಯಕ್ಷರು, ಕೊಪ್ಪಳ ಜಿಲ್ಲೆ. ಇವತ್ತಿನ ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ ಎಫ್ ಐ ಸಂಘಟನೆ ವಿಶ್ವವಿದ್ಯಾಲಯಗಳ ಉಪಸಮಿತಿ ನೇತೃತ್ವದಡಿಯಲ್ಲಿ ಇವತ್ತೊಂದು ವಿ ಸಿ ಮತ್ತು ರಿಜಿಸ್ಟರ್ ಆಫೀಸ್ ಮುಂದ್ಗಡೆ ಹೋರಾಟ ಮಾಡಿದ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಕೊಪ್ಪಳ ಪಿ ಜಿ ಸೆಂಟರ್ನಲ್ಲಿರ್ತಕ್ಕಂತಹ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ವಿದ್ಯಾರ್ಥಿಗಳಿಗೆ ಇವತ್ತು ಅಂಕಪಟ್ಟಿ ಮತ್ತು ಪಾಸಿಂಗ್ ಸರ್ಟಿಫಿಕೇಟ್ ಮತ್ತು ಘಟಿಕೋತ್ಸವ ಪ್ರಮಾಣ ಪತ್ರವನ್ನು ವಿಶ್ವವಿದ್ಯಾಲಯ ನೀಡಿರುವುದಿಲ್ಲ. ಇದನ್ನು ಖಂಡಿಸಿ ಎಸ್ ಎಫ್ ಐನ ವಿದ್ಯಾರ್ಥಿಗಳು ಮತ್ತು ಪಿ ಜಿ ಮುಗಿಸಿರ್ತಕ್ಕಂಥ ಅಭ್ಯರ್ಥಿಗಳೊಂದಿಗೆ ಇವತ್ತು ವಿಶ್ವವಿದ್ಯಾಲಯಕ್ಕೆ ಬಂದು ಹೋರಾಟ ಮಾಡಿ ಮುಂದ್ಗಡೆ ಹೋರಾಟ ಮಾಡಿದ ಭಾಗವಾಗಿ ಈ ಎಸ್ ಎಫ್ ಐನ ಹೋರಾಟಕ್ಕೆ ಸ್ಪಂದಿಸಿರ್ತಕ್ಕಂತಹ ಆಡಳಿತ ಮಂಡಳಿ, ಇಲ್ಲಿನ ರಿಜಿಸ್ಟರು ಇವತ್ತು ನಮ್ಮ ಜೊತೆ ಮಾತಾಡಿ, ಮತ್ತು ಕೊಪ್ಪಳದ ವಿಶ್ವವಿದ್ಯಾಲಯದ ರಿಜಿಸ್ಟರ್ ಜೊತೆ, ಡಾಣಿ ಜೊತೆ ಮಾತಾಡಿ, ಮತ್ತು ಅಲ್ಲಿರ್ತಕ್ಕಂಥ ವಿ ಸಿ ಜೊತೆ ಮಾತಾಡಿ, ಇವತ್ತು ಈ ಕೂಡಲೇ ಇವತ್ತಿನಿಂದಲೇ ಈಗಿನಿಂದಲೇ ಇವತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಅಂಕಪಟ್ಟಿ ಮತ್ತು ಪಾಸಿಂಗ್ ಸರ್ಟಿಫಿಕೇಟ್ ವಿತರಣೆ ಮಾಡಬೇಕಂತಂದೇಳಿ ಇವತ್ತು ಆದೇಶ ಮಾಡಿ ಈ ಇಬ್ಬರನ್ನ ಲೆಕ್ಚರ್ನ ಕಳಿಸಿದ್ದಾರೆ. ಇದು ಎಸ್ ಎಫ್ ಐನ ಹೋರಾಟಕ್ಕೆ ಸಂದ ಜಯ ವಿದ್ಯಾರ್ಥಿಗಳೇ. ಹಾಗಾಗಿ ಇವತ್ತೇನು ಕೆಸೆಟ್ ಮುಗಿಸಿರ್ತಕ್ಕಂಥ, ಕೆಸೆಟ್ ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಾಳೆ ಆತಂಕದಲ್ಲಿದ್ದರು. ನಾಳೆನೇ ವೆರಿಫಿಕೇಶನ್ ಇರುವುದರಿಂದ ಎಲ್ಲರಿಗೂ ಒಂದು ಈ ಹೋರಾಟದಿಂದ ಸ- ಸಂದ ಜಯ ಆಗಿದೆ. ಎಲ್ಲರೂ ಅಂಕಪಟ್ಟಿಗಳನ್ನ, ಪಾಸಿಂಗ್ ಸರ್ಟಿಫಿಕೇಟ್ ತೆಗೆದುಕೊಂಡು ಆ, ಹೋಗ್ಬೇಕಂತ ವಿನಂತಿ ಮಾಡ್ತೀವಿ. ಈ ಹೋರಾಟ ಎಸ್ ಎಫ್ ಐನ ಹೋರಾಟಕ್ಕೆ, ಯಾ- ನ್ಯಾಯಯುತವಾದ ಹೋರಾಟಕ್ಕೆ ಜಯ ಎಂದಿಗೂ ಇರುತ್ತೆ ಅಂತ ಹೇಳ್ತಾ, ಎಲ್ಲರೂ ಎಸ್ ಎಫ್ ಐನೊಂದಿಗೆ ಕೈ ಜೋಡಿಸಿ ಎಸ್ ಎಫ್ ಐನ ಬೆಂಬಲಿಸಿ.